ಈವನ್ ಲೈಕ್ ದೇ ಹವ್ ಕಮ್ ಫ್ರಮ್ ಡಿಫ್ರೆಂಟ್ ಪ್ಲೇಸಸ್ ಈ ಮೀಟ್ ನಾವು ಮಾಡಬೇಕು ಅನ್ನೋದ್ ಏನಕ್ಕೆ ಅಂದ್ರೆ ಫಸ್ಟ್ ಒಂದು ಹೊಸ ಪ್ರಯತ್ನ ಇದು ಗಣೇಶ ಕೆರಿಯರ್ ನಲ್ಲಿನ ಒಂದು ಈ ತರ ಪ್ರಯತ್ನ ಮಾಡಿಲ್ಲ ಇದು ಮಾಡ್ತಾ ಇರೋವಾಗ ಅವ್ರಿಗೆ ಏನ್ ಅನ್ಸ್ತಾ ಇದೆ ಅಂಡ್ ಅಗೇನ್ ನೀವ್ ಜರ್ನಲಿಸ್ಟ್ ಆಗಿ ನೀವು ಎಷ್ಟೊಂದು ಫಿಲಿಂಗ್ಸ್ ಈಗ ನಡೀತಾ ಇರೋದು ಎಲ್ಲ ನೋಡ್ತಾ ಇದೀರಾ ನೀವು ಅದ್ರಲ್ಲಿ ನಾವು ಈ ಒಂದು ಹೊಸ ಪ್ರಯತ್ನನ ಯಾವ ತರ ರಿಸೀವ್ ಮಾಡ್ತೀರಾ ನಿಮ್ಗೆ ಏನ್ ಅನ್ಸ್ತಾ ಇದೆ ಇದು ನಿಮ್ಮ ಫೀಲ್ ಏನು ಅಂತ ಒಂದು ನಿಮ್ಮ ಪ್ರಯತ್ನ ಒಂದು ನಿಮ್ಮ ಮೂಲಕವಾಗಿ ಎಲ್ಲರಿಗೂ ಗೊತ್ತಾಗ್ಬೇಕು ಅನ್ನೋದು ಒಂದು ಆಸೆ ನಮ್ದು ಅಷ್ಟೇ ದೆನ್ ಅಗೈನ್ ಲೈಕ್ ಆಸ್ ಮಾಸ್ಟರ್ ವರ್ ಸೇಂಗ್ ದಿಸ್ ಜರ್ನಿ ಇಸ್ ನಾಟ್ ಟುಡೇ ಅವರ್ ಎಸ್ಟರ್ಡೇ ಆಲ್ಮೋಸ್ಟ್ ಒನ್ ಅಂಡ್ ಹಾಫ್ ಇಯರ್ಸ್ ನಿಯರ್ಲಿ ಟೂ ಇಯರ್ಸ್ ಸೊ ಈ ಇದು ಹೇಗಾಗಿದೆ ಅಂದ್ರೆ ಫಸ್ಟ್ ಗಣೇಶ್ ಸರ್ ಜೊತೆ ಸಿನ್ಮಾ ಮಾಡ್ಬೇಕು ಅಂತ ಅಷ್ಟೇ ದೇರ್ ವಾಸ್ ನೋ ಸ್ಟೋರಿ ದೇ ವಾಸ್ ನೋ ಲೈಕ್ ಯು ನೋ ಓಕೆ ಸ್ಟೋರಿ ತಗೊಂಡ್ ಬಂದು ಈ ಸ್ಟೋರಿಗೆ ಈ ಹೀರೋ ಇದ್ರೆ ಚೆನ್ನಾಗಿರ್ತಾರೆ ಇವ್ರ ಪಿಚ್ ಮಾಡೋಣ ಹೀಗ್ ಹೋಗೋಣ ಅಂತ ದಟ್ ವಾಸ್ ನಾಟ್ ದ ಇಂಟೆನ್ಶನ್ ಸರ್ ಜೊತೆ ಒಂದ್ ಸಿನ್ಮಾ ಮಾಡ್ಬೇಕು ಅಂತ ದಿಸ್ ವಾಸ್ ಮೈ ಬ್ರದರ್ಸ್ ಡ್ರೀಮ್ ಲೈಕ್ ಯು ನೋ ಐ ಥಿಂಕ್ ಮೋರ್ ದನ್ ಏಟ್ ಟು ಟೆನ್ ಇಯರ್ಸ್ ಬ್ಯಾಕ್ ಐ ಥಿಂಕ್ ಹಿ ಥಾಟ್ ಆಫ್ ಇಟ್ ದಟ್ ಸಮ್ ರೀಸನ್ಸ್ ಇಟ್ ಡೆಂಟ್ ಹ್ಯಾಪನ್ ಅರ್ಲಿಯರ್ ಫಿಲ್ಮ್ ಆಲ್ಸೋ ಇಟ್ ವಾಸ್ ಸಪೋಸ್ ಟು ಹ್ಯಾಪನ್ ವಿತ್ ಗಣೇಶ್ ಇಟ್ ಡೆಂಟ್ ಹ್ಯಾಪನ್ ದೆನ್ ಲೈಕ್ ಲೇಟರ್ ಇವಾಗ ಮತ್ತೆ ವಾಟ್ ಎವರ್ ರೀಸನ್ಸ್ ಲೈಕ್ ಯು ನೋ ಒಂದು ಸುಮಾರು ಐದಾರು ವರ್ಷನೇ ಆಗೋಗಿದೆ ನಾವು ಕನ್ನಡ ಸಿನಿಮಾ ಮಾಡಿ ಮತ್ತೆ ವಿತ್ ಇನ್ ಕಮ್ ಇನ್ ಟು ಕನ್ನಡ ಇಂಡಸ್ಟ್ರಿ ಏನಿದ್ರು ನಮ್ದು ತೆಲುಗು ಅಂಡ್ ತಮಿಳ್ ಅದರ್ ಕನ್ನಡ ಮಾಡಿಲ್ಲ ಮತ್ತೆ ಪುನಃ ಪ್ರಯತ್ನ ಮಾಡ್ಬೇಕು ಅಂದ್ರೆ ಅನ್ನ ಫಸ್ಟ್ ಥಿಂಗ್ ಇಸ್ ಲೈಕ್ ಏನು ನೋವು ಗಣೇಶ್ ಸರ್ ಇಟ್ಸ್ ಅಂಡ್ ದೆನ್ ಲೈಕ್ ಏನು ಟೇಕ್ ಇಟ್ ಫಾದರ್ ಅಂತ ಸೊ ಮೀಟ್ ಮಾಡಿದೀವಿ ಓಕೆ ಆಗಿದ ತಕ್ಷಣ ಏನ್ ಮಾಡಬೇಕು ಅಂತ ದಟ್ ವಾಸ್ ಅ ಕ್ವೆಶನ್ ದೆನ್ ಲೈಕ್ ನಮ್ ಕೇಳಿದ್ರು ಗಣೇಶ್ ಸರ್ಗೆ ಗೆ ಎಂತ ಮೂವಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ as usual like we had a question mark face and we said like apart from love stories like sir has not done any other uh, genre not to a very big extent like in margo then immediately he said like you know think out of the box come from the come out of the regular uh, either in the of bandhu think something else on that. that's how we started our journey and uh, every bit of it like every step sir was there with us from story thought in the idu every step it took forward he was a part of it and he is a part of the entire thing so thank you so much sir for all the support what you have given for us so this is what like i would like to say thank you so much for everyone whoever has come and in request on the see yaru Yawde karna kuno ಫೋಟೋ ಆದ್ರೂ ಏನೇ ಆಗ್ಲಿ ದಯವಿಟ್ಟು ಬಿಡಬೇಡಿ ಅಂದ್ರೆ ತುಂಬಾ ವರ್ಕ್ ಮಾಡಿ ಅಂಡ್ ಯು ಕ್ಯಾನ್ ಸಿ ದಟ್ ನಥಿಂಗ್ ಇಸ್ ಕಂಪ್ಲೀಟ್ ನೀವು ನೋಡಿದ್ರೆ ಎವ್ರಿಥಿಂಗ್ ಹ್ಯಾಸ್ ಲೈಕ್ ಎಕ್ಸ್ಟೆನ್ಸಿವ್ ಸಿ ಜಿ ವರ್ಕ್ ಆ ಸಿ ಜಿ ವರ್ಕ್ ಇಲ್ಲದೆ ಅದನ್ನ ಹಾಕಿದ್ರೆ ಅದ್ರ ಬೆಲೆ ಕಡಿಮೆ ಆಗೋಗ್ಬಿಡುತ್ತೆ ಅಂಡ್ ವಾಟ್ ಎವರ್ ಎಫರ್ಟ್ ವಾಟ್ ಎವರ್ ವಿ ಆರ್ ಪುಟಿಂಗ್ ಇನ್ ಅಂಡ್ ಹೀಗಿರೋ ಸಿಚುಯೇಷನ್ ಹೇಗಿದೆಪ್ಪ ಅಂದ್ರೆ ಒಬ್ಬರನ್ನ ಸಿನಿಮಾಗೆ ಥಿಯೇಟರ್ ಗೆ ಕರ್ಕೊಂಡ್ ಬರ್ಬೇಕು ಅಂದ್ರೆ ಇಟ್ಸ್ ನಾಟ್ ಈಸಿ ದಟ್ ವಿಲ್ ಆಫ್ ಅಂಗ್ ಇವೀಸ್ ಯು ನೋ ಗೋಯಿಂಗ್ ಡೌನ್ ಅಂಡ್ ಇಂಥ ಸಮಯದಲ್ಲಿ ಸಿನ್ಮಾ ನಾವು ಮೇಲೆ ಕೆತ್ತಬೇಕು ಅಂದ್ರೆ ತುಂಬಾ ಎಫರ್ಟ್ ಅಂಡ್ ಥಾಟ್ ಇರ್ಬೇಕು ಸೊ ಒಬ್ಬ ಒಂದು ಮಾಮೂಲಿ ಸಿನಿಮಾ ಮಾಡಿಬಿಟ್ಟು ನಾನು ಎಲ್ಲರೂ ಬಂದು ಥಿಯೇಟರ್ ನಲ್ಲಿ ನೋಡಿ ಅಂದ್ರೆ ಯಾರು ನೋಡಲ್ಲ ದ ಶುಡ್ ಹ್ಯಾವ್ ದಟ್ ಇವಾಗ ನಾನೇ ಆ ಪ್ಲೇಸ್ ನಲ್ಲಿ ಇದ್ರೆ ಎನಿ ಫಿಲ್ಮ್ ಕಮ್ಸ್ ಎವ್ರಿ ಒನ್ ಆರ್ ಲೈಕ್ ಯು ನೋ ಸಿ ಅಂತ ಹೌದಾ ಹೋಗೋಣ ಇಸ್ ಇಟ್ ವರ್ತ್ ವಾಚಿಂಗ್ ಇನ್ ಥಿಯೇಟರ್ ಓ ಇಲ್ವಾ ಟೆನ್ ಡೇಸ್ ಆದ್ಮೇಲೆ ಓ ಟಿ ಟಿ ನಲ್ಲಿ ಬರುತ್ತೆ ನೋಡ್ಕೊಳ್ಳೋಣ ಬಟ್ ದಟ್ ಈಸ್ ದ ಜನರಲ್ ಇವೆನ್ ದೋ ಆರ್ ಇನ್ ದ ಇಂಡಸ್ಟ್ರಿ ಆರ್ ಆಲ್ಸೋ ಮೇಕಿಂಗ್ ಮೂವೀಸ್ ವಿ ಸೇಮ್ ಥಿಂಗ್ ಸೊ ಅಂತ ಟೈಮ್ ನಲ್ಲಿ ಒಂದು ಸಿನಿಮಾನ ಎಲ್ಲರನ್ನು ಥಿಯೇಟರ್ ಗೆ ಕರ್ಕೊಂಡು ಬಂದು ತೋರ್ಸ್ಬೇಕು ಅಂದ್ರೆ ಅದಕ್ಕೆ ಮಾಡಬೇಕು ಪ್ರಯತ್ನನ ನಾವು ಮಾಡ್ತಾ ಇದ್ದೀವಿ Please give a hand along with me and take it forward. Thank you so much.